That is why they are all here. ಅದೆಲ್ಲ ಇದ್ರೆ ತಾನೇ ಸಮಾಜ. ನಿಮ್ಗೂ ವಿಷಯ ವಾತಾವರಣ ಬದಲಾಗ್ತಾ ಇರ್ಬೇಕು, ಎಲ್ಲಾದ್ರ ಮಧ್ಯೆ ಬದಲಾಗ್ತಾ ಇರ್ಬೇಕು, ಚೆನ್ನಾಗಿರ್ಬೇಕು, ಎಲ್ಲ ಆಗ್ಬೇಕು. ಅವೆಲ್ಲ ಹೇಳ್ತಾರೆ, ಅವೆಲ್ಲ ತಲೆ ಕೆಡಿಸ್ಕೊಂಡು ಹೋಗ್ತೀವಿ.
Sir, sir.
Variety is life, ma'am.
Sir, Bhima ಮತ್ತೆ ಕೃಷ್ಣ ಪ್ರಣಯಸಖಿ ಗೆದ್ದಾಗಿದೆ, ಪೆಪೆ ಗೆಲುವಿನ ಓಟದಲ್ಲಿದೆ. ನಿಮಗೆ ಚಿತ್ರರಂಗ ಕಣ್ಣಿಗೆ ಹೇಗೆ ಕಾಣಿಸ್ತಾ ಇದೆ?
ಸುಂದರ, ಸುದೀರ್ಘ.
ಈಗ? ಸುದೀಪ್ ಸರ್, ಸರ್, ಏನ್ ಗೊತ್ತಾ ಸರ್? ಸರ್.
ಅಂದ್ರೆ ಈ ಜರ್ನಿನಲ್ಲಿ, ಇಷ್ಟು ವರ್ಷಗಳ ಜರ್ನಿನಲ್ಲಿ ನಿಮ್ಮ ಒಳಗಡೆ ಅಂದ್ರೆ ಯಾವ್ದಾದ್ರು ಓದಿರ್ತೀರಿ ಅಥವಾ ಹಿಸ್ಟಾರಿಕಲ್ ಪರ್ಸನ್ ಆಗ್ಬೋದು, ಮೈಥಾಲಜಿಕಲ್ ಇದಾಗಿರ್ಬೋದು, ಸೊ ಈ ತರದ ಕ್ಯಾರೆಕ್ಟರ್ ನಾನು ಮಾಡಬೇಕು ಅಂತ ನಿಮ್ಗೆ ಯಾವತ್ತಾದ್ರೂ ಅನ್ಸಿದ್ಯಾ? ಅಂದ್ರೆ ಇದು ಮಾಡ್ಬೇಕು ನನ್ನ ಲೈಫಲ್ಲಿ, ನಾನು ಒಂದ್ಸಲ ಟಚ್ ಮಾಡ್ಬೇಕು ಅಂತ.
ಡೈಲಿ ಬೆಳಗ್ಗೆ ಎದ್ದು ಸಮಾಜ ನೋಡ್ತಾ ಇದ್ರೆ ನಾನು ಹೆಂಗಿರ್ಬೇಕು ಅಂತ ಒಂದು ಕ್ಯಾರೆಕ್ಟರ್ ಹಾಕೊಂಡಿದ್ದೀನಿ. ಅದರಲ್ಲಿ ಸದ್ಯಕ್ಕೆ.
Sudeep
Not talk about your personal, sir.
That is the biggest effort than character on screen, because character on screen craft ಮಾಡೋಕ್ಕೆ ತುಂಬಾ ಜನ ಬರ್ತಾರೆ. ಇದು ನಾನು ಒಬ್ಬನೇ ಕೆಲಸ. ಬೆಳಗ್ಗೆ ಎದ್ರೆ ನಾನು ಆ ಶತ ಪ್ರಯತ್ನದಲ್ಲಿದ್ದೀನಿ. ಅಂಡ್ ಪಾತ್ರ ಅನ್ನೋದೇನಿದೆ ಸರ್, ಪೇಪರ್ನಲ್ಲಿ ಬರೆದಾಗ ಅದು ಬರೀ ಡೈಲಾಗ್ ಹೋಗ್ತಾ ಇರುತ್ತೆ. ಒಬ್ಬೊಬ್ಬ ಕಲಾವಿದನಿಗೆ ಅದೇ ಪಾತ್ರ ಕೊಟ್ಟರೆ ಒಬ್ಬೊಬ್ಬ ಬೇರೆ ಬೇರೆ ರೀತಿ ಮಾಡ್ತೀವಿ. ಅದು ನಮ್ಮ ಭಾಗಕ್ಕೆ ಬಂದಿದ್ದು ನನ್ಗೆ ಅಂದ್ಕೊಂಡು ಅದ್ರೊಳಗೆ ಏನ್ ಬೆಸ್ಟ್ ಮಾಡೋಕ್ಕಾಗುತ್ತೋ ಮಾಡ್ತೀನಿ ಹೊರತು ಇದು ಮಾಡಬೇಕು ಅದು ಮಾಡಬೇಕು ಅಂತ ಅನ್ಕೊಂಡು ನಾನು ಯಾವತ್ತೂ ಕೂತ್ಕೊಂಡಿಲ್ಲ, ಕೂರೋದಿಲ್ಲ. Whatever is mine is mine. It comes to me, I will try to glorify it, I will try to enjoy it, I will try to live it. I do that.
Sudeep sir.
Sir, ಮೊನ್ನೆ ಪೆಪೆ ಟ್ರೈಲರ್ ಒಂದು ಮಾತು ಹೇಳಿದ್ರಿ ಸರ್ ನೀವು, ನೋಡಲ್ಲ ಅನ್ನೋರಿಗೆ ಸಿನಿಮಾ ಮಾಡೋದು.
ಹಾ.
ಪೆಪೆ ಟ್ರೈಲರ್ ಅಲ್ಲಿ ಒಂದು ಮಾತು ಹೇಳಿದ್ರಿ, ನೋಡಲ್ಲ ಅನ್ನೋರಿಗೆ ಸಿನಿಮಾ ಮಾಡೋದು ಬೇಡ, ನೋಡೋರು ಅಭಿಮಾನಿಗಳ ಸಿನಿಮಾ ಮಾಡೋಣ ಅಂತ. ನೋಡಲ್ಲ ಅನ್ನೋರ್ ಮಧ್ಯೆಯೂ ಕೂಡ ಎರಡು ಸಿನಿಮಾ ಗೆದ್ದಿದೆ ಸರ್.
ಸಿ, ನಾನು ಹೇಳಿದ್ದು ಇದು ಯಾವುದೋ ಒಬ್ಬ ಕಲಾವಿದನ ಅಭಿಮಾನಿಗಳು ಹೇಳಿದಂತ ದಯವಿಟ್ಟು ಅನ್ಕೊಳಕ್ ಹೋಗ್ಬೇಡಿ. ನಾನು ಅದನ್ನ ಹೇಳಿದ್ದು ಆ ವೇದಿಕೆ ಮೇಲೆ ನಿಂತ್ಕೊಂಡಾಗ ಒಂದ್ ಮರಿಬೇಡಿ, ಕನ್ನಡ ಚಿತ್ರರಂಗದಲ್ಲಿ ಇದ್ದಾಗ ಕನ್ನಡ ಇಂಡಸ್ಟ್ರಿ ಅಂದ್ರೆ ಕರ್ನಾಟಕದಲ್ಲಿ ಇದ್ದೀರಿ ತಾವು, ನೀವು ನಾವು ಎಲ್ಲ ಕರೆಕ್ಟ್. ಕನ್ನಡ ಇಂಡಸ್ಟ್ರಿ ನಿಂತ್ಕೊಂಡಿರ್ಬೇಕಾದ್ರೆ ನೀವು ಇಲ್ಲಿ ದಯವಿಟ್ಟು ಕನ್ನಡ ನೋಡಿ, ದಯವಿಟ್ಟು ಕನ್ನಡ ನೋಡಿ, ದಯವಿಟ್ಟು ಕನ್ನಡ ನೋಡಿ, it is wrong sir. ಇಲ್ಲಿ ನಾನ್ ಹೇಳ್ತಾ ಇರೋದು ನಮ್ಮ ರಾಜ್ಯದಲ್ಲಿ, ನಮ್ಮ ಊರಲ್ಲಿ ನೀವೇ ನಾವೇ ಭಿಕ್ಷೆ ಮಾಡ್ತಾ ಇದ್ರೆ ಇಲ್ಲಿ ನಮ್ಮ ಜನಗಳ ಮಧ್ಯದಲ್ಲಿ ಹೆಂಗ್ ಕಾಣ್ತೀವಿ ನಾವು ಹೊರಗಿನವ್ರಿಗೆ ಹೇಳಿ? ಗತ್ತಲ್ ಮಾಡಿ ಅಂತ ಇದ್ದೀನಿ. ನೋಡೋರು ನೋಡ್ತಾರೆ, ನೋಡದೆ ತಲೆ ಕೆಡಿಸ್ಕೊಂಬೇಡಿ. ನೋಡೋರು ನೋಡಿನೇ ಇಷ್ಟು ಬಿಸ್ನೆಸ್ ಆಗ್ತದೆ ನಮ್ಮ ಪಿಕ್ಚರ್ ಅಲ್ಲಿ. ಈಗ for example, you won't believe, 30 lakhs people are not watching. If 30 to 36 lakhs people watch a Kannada film, do you know how big it is? Average 150 ರೂಪಾಯಿ, 200 ರೂಪಾಯಿ ಹಾಕೊಳ್ಳಿ, 36 ಲಕ್ಷ ಹಾಕೊಳ್ಳಿ. ರಿಪೀಟ್ ಆಡಿಯನ್ಸ್ ಇಲ್ಲದೆ, you know the math. ಅಷ್ಟು ಜನ ನೋಡ್ತಾರೆ ಇಲ್ಲ, ನೋಡಿಲ್ಲ ಅಂದ್ರೆ ನಮ್ಮ ಸಿನಿಮಾ ಬಿಸ್ನೆಸ್ ಮಾಡ್ತಾ ಇದ್ದಾಗ ನಾನು ಹೇಳ್ತಾ ಇರೋದು ಸಾವಿರ ಬರ್ತವೆ ಹೋಗುತ್ತೆ. ನೀವು ನಮ್ಮ ಗತ್ತು ಬಿಟ್ಕೊಂಡಿದ್ದ ದಿನ ನಾವಲ್ಲ ಸರ್.
ಇದು ನಮ್ಮ ಭಾಷೆ, ನಮ್ಮೂರು. ಏನ್ ಬೇಕೋ ಮಾಡೋಣ. ದಯವಿಟ್ಟು ನಮ್ಮೂರಲ್ಲಿ ಒಂದೇ ಒಂದು ಮಾಡಬೇಡಿ, ಭಿಕ್ಷೆ ಬೇಡಬೇಡಿ. ಅದು ನಮ್ಗಳ ಹತ್ರ, ನಮ್ಮೂರ ಹತ್ರ. ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ, ದಯವಿಟ್ಟು ನೋಡಿ. That is not fair. ನನಗೆ ನನ್ನ ಮೇಲೆ, ನಮ್ಮ ಊರ ಮೇಲೆ, ನನ್ನ ಭಾಷೆ ಮೇಲೆ, ಅದು ನೀವು ಹೇಳಿದಂಗೆ ದಕ್ಷಿಣ ಕರ್ನಾಟಕ ಆಗಿರ್ಲಿ, ನಾರ್ತ್ ಕರ್ನಾಟಕ ಆಗಲಿ, ಕನ್ನಡ ತಾನೆ. ನಮ್ದ್ರ ಮೇಲೆ ನಾವೇ ಬಿಟ್ಕೊಂಡ್ಬಿಟ್ರೆ ಹೇಗೆ ಸರ್? ಇವತ್ತು ಪತ್ರಿಕಾಗೋಷ್ಠಿ ಅಂತ ಕರೆದಾಗ ನಾನು ಪ್ರೀತಿಯಿಂದ ಕರಿಬಲ್ಲೆ. 150 ಜನ ಬರ್ಬೇಕು, 200 ಜನ ಬರ್ಬೇಕು ಅಂತ ಕಂಡು ಹೇಳಕ್ಕಾಗುತ್ತೆ ಸರ್? ಪ್ರೀತಿಯಿಂದ ನೀವು ಬರ್ತೀರ ಅಂದ್ರೆ ನಿಮ್ಮ ಹತ್ರ ಮಾತಾಡುತ್ತೀನಿ ಸರ್. ಪ್ರೀತಿಯಿಂದ ಇಬ್ಬರೇ ಬಂದ್ರೆ ಇಬ್ಬರ ಹತ್ರನೇ ಮಾತಾಡುತ್ತೀನಿ ಸರ್. ಅದು ನನ್ನ ಗೊತ್ತು. ಹಾಗಂತ ಇಬ್ಬರೇ ಬಂದ್ರೆ ಈ ಹಾಲ್ ಬೇಡ, ಮನೆ ಕರಿಯೋಣ ಅನ್ನಲ್ಲ. ಇಲ್ಲೇ ಕರಿತೀನಿ, ಇಲ್ಲೇ ಸರ್ ಪ್ರೀತಿ ತೋರಿಸ್ತೀನಿ. ಇದು ನಮ್ಮ ಊರು ಸರ್. ನನಗೆ ಗೊತ್ತಿರೋದು ಇಲ್ಲಿ ನಾವು ನಮ್ಮ ಗತ್ತನ್ನ ಬಿಟ್ಕೊಡ್ಬಾರ್ದು. ಆ ಒಂದು ಕಾರಣಕ್ಕೆ ಹೇಳಿದ ಹೊರತು ನಾನು ಯಾರಿಗೂ ಟಾಂಟ್ ಕೊಡೋಲ್ಲ ಸರ್. ಹೇಳಿದ್ರೆ ಡೈರೆಕ್ಟ್ ಆಗಿ ಹೇಳ್ತೀನಿ, ನಾನು ಅಡ್ಡಾದ ಮೇಲೆ ಇಟ್ಕೊಂಡು ಕೊಡಲ್ಲ, ನೋಡೋದು ಬರಲ್ಲ ಅಂತ. ಯಾರ್ದೋ ಅವ್ರವ್ರ ಫ್ಯಾನ್ಸ್ಗಳಿಗೆ ಅವರವ್ರದ್ದು ನೋವುಗಳು ಇರ್ತವೆ. ಆ ನೋವನ್ನು ಸಾವಿರ ಒಂದು ಮಾತಾಡ್ಬೋದು, ಕ್ಷಮಿಸ್ಬಿಡಿ. ಇವಾಗ ಏನಿದೆ ತಪ್ಪು, ಈಗ ನಮ್ಮ ಫ್ಯಾನ್ಸ್ ಬಗ್ಗೆ ನಾನು ಮೇಂಟೈನ್ ಮಾಡ್ಬೋದು. ಅವರೆಲ್ಲ ತಪ್ಪು ಮಾಡಿದ್ರೆ ಕದ್ದು ಉಗಿಬೋದು, ಯಾಕ್ರೆ ಹಿಂಗ್ ಮಾಡ್ತಾ ಇದ್ದೀರಾ ಅಂತ. ನನಗೆ ಬೇರೆಯವ್ರ ಬಗ್ಗೆ ನಮಗೆ ಗೊತ್ತಿಲ್ಲ ಅಂತ ಅಧಿಕಾರ ನಮಗೆ ಬೇಡ ಬೇಡ. ಕರೆಕ್ಷನ್ ಮಾಡಕ್ಕೆ ನಂಗೆ ಹುಟ್ಟು ಇಲ್ಲ, ಅರ್ಥ ಆಯ್ತಾ? ಇವತ್ತು ಇಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತಾವೆಲ್ಲ ಬಂದು ಇವತ್ತು ಪ್ರೀತಿಯಿಂದ ಮಾತಾಡ್ತಾ ಇದ್ದೀರಂದ್ರೆ ಸರ್, ಈ ಸಂಬಂಧ ಬೆಳೆಸೋದಕ್ಕೆ 25 ವರ್ಷ ಆಯ್ತು ನನಗೆ ಇಂಡಸ್ಟ್ರಿ, ಅರ್ಥ ಆಯ್ತಾ? ಇಲ್ಲ ಅಂತಂದ್ರೆ ಅದಾಗಲ್ಲ. ಎಲ್ಲದಕ್ಕೂ ಒಂದು ಟೈಮ್ ಕೊಡಬೇಕು ಸರಿ ಹೋಗೋದಕ್ಕೆ. ಅದು ಬಿಟ್ಬಿಡಿ. ಅಂಡ್ ದಯವಿಟ್ಟು ನನ್ನ ಎಲ್ಲಾ ಸ್ಟೇಟ್ಮೆಂಟ್ ಯಾರೆಲ್ಲ ಲಿಂಕ್ ಹಾಕ್ಬೇಡಿ. ಇದ್ರೆ ಡೈರೆಕ್ಟ್ ಆಗಿ ಹೇಳ್ತೀನಿ.
ಸುದೀಪ್ ಸರ್.